Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಸಬ್ಸಿಗೆ ಸೊಪ್ಪು ಮೊಸೊಪ್ಪು ಹೇಗೆ ಮಾಡೋದು ನಮ್ಮ ಹಳ್ಳಿ ಸ್ಟೈಲಲ್ಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮ್ ಕಮೆಂಟ್ ಮಾಡಿ. ದಯವಿಟ್ಟು ಯಾರೆಲ್ಲ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊತೀನಿ. Thank ಮುಂದೆ ಬನ್ನಿ, ಏನೇನು ಬೇಕು ಮೊಸೊಪ್ಪು ಮಾಡೋದಕ್ಕೆ ಅಂತ ನೋಡೋಣ. ನಾನು ಮೊದಲಿಗೆ ಒಂದು ಬೌಲಲ್ಲಿ ಆ ಎಲ್ಲ ಐಟಮ್ನ ತೆಗೆದಿಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಕಾಯಿ, ಈರುಳ್ಳಿ ಮತ್ತು ನಾವು ಮನೆಯಲ್ಲೇ ಮಾಡಿರುವಂಥ ಕೊತ್ತಂಬರಿ ಪೌಡ್ರು, ಮೆಣಸಿನ್ಕಾಯಿ ಎಲ್ಲ ರುಬ್ಬಿ ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀವಿ ಅಂತ ಹುಡಿ ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲು, ಅರ್ಧ ಮುಕ್ಕಾಲು ಬೌಲಷ್ಟು ಬೇಳೆ ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ವಾಶ್ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೂ ಕೂಡ ತುಂಬ ಬೆನಿಫಿಟ್ ಇದೆ. ಹಾಗಾಗಿ ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಪಾತ್ರೆಯಲ್ಲಿ ಮಾಡೋದ್ರಿಂದ ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯಿಸಿ ಮತ್ತು ಬೇಳೆ ಬಿಸಿನೀರಿಗೆ ಹಾಕಿದ್ರೇ ಸ್ವಲ್ಪ ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ ಬೇಳೆ ಆಲ್ರೆಡಿ ಹಾಕಿದ್ದೀನಿ ಬಿಸಿನೀರಿಗೆ ಹಾಕಿ. ನೆಕ್ಸ್ಟ್ ಏನಪ್ಪ ಅಂದರೆ ತೊಗೊಂಡಿರುವಂಥ ಮೆಟೀರಿಯಲ್ಸ್ ಎಲ್ಲ ನಾನು ಆಲ್ರೆಡಿ ಕುದೀತಿರೋ ನೀರಿಗೆ ಹಾಕಿದ್ದೀನಿ ಒಂದೇ ಸತಿ. ಮತ್ತು ಸೊಪ್ಪು ಕೂಡ ಹಾಕಿದ್ದೀನಿ, ಹುಡಿನೂ ಕೂಡ ಹಾಕಿದ್ದೀನಿ. ಎಲ್ಲ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಈ ರೀತಿ ಬೇಯಿಸ್ಕೊಂಡಿದ್ದೀನಿ ನಾನು. ಈ ರೀತಿ ಬೇಯಿಸಿ ಚೆನ್ನಾಗಿ ಸ್ವಲ್ಪ ನಮಗೆ ಯಾವುದಕ್ಕೆ ಬೆಂದಿದೆ ಅಂತ ನೋಡಿ ಅದನ್ನು ಒಂದು ಪಾತ್ರೆಗೆ ಬೆಂದಿದೆ ಅಂತ ನೋಡಿದ ತಕ್ಷಣ ಒಂದು ಪಾತ್ರೆಗೆ ನಾವು ತೂತು ಬೋಸಿ ಅಂತ ಬರುತ್ತೆ, ಆ ತೂತು ಬೋಸಿಗೆ ಈ ರೀತಿ ಸೋರ್ಲಾಕೊಂಡಿದ್ದೀನಿ ನಾನು. ಈ ರೀತಿ ಸೋರ್ಲಾಗಿ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಅದು ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದು. ತಣ್ಣಗಾದ್ರೇ ಸರಿ, ತಣ್ಣಗಾಗಿಲ್ಲ ಅಂದರೆ ಮಿಕ್ಸಿ ಜಾರು ಕೂಡ ಹಾಳಾಗುತ್ತೆ. ಆದ್ದರಿಂದ ಈ ರೀತಿ ತಣ್ಣಗಾಗಲಿಕ್ಕೆ ಅಂತ ನಾನು ಒಂದು ಐದು ನಿಮಿಷಗಳ ಕಾಲ ಈ ಥರ ತಣ್ಣಗಾಗಲಿಕ್ಕೆ ಅಂತ ಬಿಟ್ಟೆ. ಆ ನಂತರ ತಣ್ಣಗಾಗುವಷ್ಟರಲ್ಲಿ ನಾನು ಮಸಾಲೆ ಐಟಮ್ಗೆ ರೆಡಿ ಮಾಡಿ ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊತಾ ಇದ್ದೀನಿ. ಹಾಂ, ತಣ್ಣಗಾಯಿತು. ಹಾಗಾಗಿ ಮಿಕ್ಸಿಗೆ ಮಿಕ್ಸಿ ಜಾರ್ಗೆ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಹಾಕ್ಕೊಂಡೆ. ಆ ಉಳ್ದಿ ಸೋರ್ಲಿ ನೀರಲ್ಲಿ ನೀರಿರುತ್ತಲ್ಲ, ಬೆಂದಂಥ ನೀರು, ಅದನ್ನು ಕೂಡ ಸ್ವಲ್ಪ ರುಬ್ಬೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಆ ಮೊಸಪ್ಪನ್ನ ಯಾವತ್ತೂ ನಾವು ತುಂಬ ನೈಸಾಗಿ ರುಬ್ಕೋಬಾರ್ದು. ತಣ್ಣ ಈ ರೀತಿ ಸ್ವಲ್ಪ ತರ್ತರಿಯಾಗಿ ರುಬ್ಬೋದ್ರಿಂದ ಬಾಯಿಗೂ ಕೂಡ ರುಚಿ ಸಿಗುತ್ತೆ. ಅದರಲ್ಲಿ ಸಬ್ಸಿಗೆ ಸೊಪ್ಪಂತೂ ನಾರಿರೋದ್ರಿಂದ ಸ್ವಲ್ಪ ತರಿಯಾಗಿ ರುಬ್ಬೋದ್ರಿಂದ ಚೆಂದ ಜಾಸ್ತಿ. ಈ ರೀತಿ ಮಸಾಲೆಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಒಗ್ಗರಣೆ ಮಾಡೋದಕ್ಕೆ. ಎಣ್ಣೆ ಆಗಿರ್ಬೋದು, ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ಪಾತ್ರೆಯಲ್ಲಿ ಮ ಬೇಯಿಸಿದಂಥ ಪಾತ್ರೆಯಲ್ಲಿ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಅದಕ್ಕೇ ಈ ರೀತಿ ಎಲ್ಲನೂ ಎಣ್ಣೆ ಬಿಸಿ ಆದ ನಂತರ ಈ ರೀತಿ ಎಲ್ಲ ಒಂದೇ ಸತಿ ನಾನು ಒಗ್ಗರಣೆಗೆ ಹಾಕ್ಕೊಂಡೆ. ಅದನ್ನು ಒಂದು ಐದು ನಿಮಿಷ ಈ ರೀತಿ ಲೋ ಫ್ಲೇಮಲ್ಲಿ ನಾನು ಒಗ್ಗರಣೆ ಮಾಡಿಕೊಂಡೆ.
ಎಣ್ಣೆ ಎಣ್ಣೆಲಿ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ರುಬ್ಬಿಟ್ಕೊಂಡಿರುವಂಥ ಮೊಸೊಪ್ಪಿಗೆ ಸೊಪ್ಪ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಮಗೆ ಯಾವುದಕ್ಕೆ ಬೇಕೋ ಅನ್ನೋದಕ್ಕೆ ಉಳಿದಿರೋ ನೀರು ನಾವು ಬೇಯಿಸಿಟ್ಕೊಂಡಿದ್ವಲ್ಲ, ಬೇಳೆ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಇದನ್ನೆಲ್ಲ ಬೇಯಿಸಿಟ್ಕೊಂಡಿರೋದಂಥ ಸ್ವಲ್ಪ ಇತ್ತು, ಅದನ್ನು ಕೂಡ ನಾನು ಹಾಕ್ಕೊಂಡು ಜಾರಿಗೆ ಹಾಕ್ತಾಯಿದ್ದೀನಿ. ಎಲ್ಲನೂ ಅಂಟ್ಕೊಂಡಿದ್ದಿಲ್ಲ, ಅದನ್ನೆಲ್ಲ ತೊಳೆದು ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಹಂತಕ್ಕೆ ನಾನು ಈ ರೀತಿ ಸ್ವಲ್ಪ ಗಟ್ಟಿಗೆ ಇದ್ರೇ ಚೆಂದ ಮೊಸೊಪ್ಪು, ಅತಿ ತೆಳ್ಳಗಾದರೆ ಒಂಥರ ನೀರು ನೀರಂಗೆ ಆಗುತ್ತೆ. ನನಗೆ ಸ್ವಲ್ಪ ಗಟ್ಟಿಗಿರೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಗಟ್ಟಿಗೆನೇ ಇರಲಿ ಅಂತ ಹೇಳಿ ನಾನು ಹೀಗೆ ಮಾಡಿ ಸ್ವಲ್ಪ ಅದಕ್ಕೆ ಉಪ್ಪು ಕೂಡ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದೆ. ಐದು ನಿಮಿಷಗಳ ಕಾಲ ಬೇಯಲಿಕ್ಕೆ ಅಂತ ಬಿಟ್ಟೆ. ನೋಡಿ, ಈ ರೀತಿ ಕುದಿ ಬರ್ತಿದೆ. ಮೊಸೊಪ್ಪಂತೂ ತುಂಬ ಗಮ್ ಅಂತ ಚೆನ್ನಾಗಿ ಸ್ಮೆಲ್ ಬರ್ತಿದೆ, ತುಂಬ ಚೆನ್ನಾಗಿದೆ. ನೋಡಿ, ನೋಡಲಿಕ್ಕೂ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಮನೆಯಲ್ಲೇ ಬೆಳೆದಿರುವಂಥ ಸೊಪ್ಪು ಉಪಯೋಗಿಸಿ ಮೊಸೊಪ್ಪು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಮಗೂ ಕೂಡ. ನಾನು ಆ್ಯಕ್ಚುಲಿ ಇದಕ್ಕೆ ಟೊಮೊಟೊ ಕೂಡ ಯಾವುದೂ ಯೂಸ್ ಮಾಡಿಲ್ಲ. ಏಕೆ ಅಂತ ಅಂದರೆ ನಮಗೆ ಟೊಮೊಟೊ ಮಸಾಲೆ ಯಾಕೆ ಯೂಸ್ ಮಾಡ್ತಿರೋದ್ರಿಂದ ನಾನು ಟೊಮೊಟೊ ಹಾಕಿಲ್ಲ. ಹಾಗಾಗಿ ಹಾಗಾಗಿ ನಾನು ಟೊಮೊಟೊ ಯೂಸ್ ಮಾಡಲ್ಲ. ಇದು ಮಸಾಲೆ ಹಾಕಿರೋದ್ರಿಂದ ಟೊಮೊಟೊ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಬಾಣಂತಿಯರಿಗೂ ಕೂಡ ತುಂಬ ಒಳ್ಳೆಯದು, ಮತ್ತು ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ತುಂಬ ಒಳ್ಳೆಯದು ಇದು ಸಬ್ಸಿಗೆ ಸೊಪ್ಪಿನ ಮಸೊಪ್ಪು. ಹಾಗಾಗಿ ನನ್ನ ವೀಡಿಯೋ ಇಷ್ಟ ಆಗಿತ್ತು, ದಯವಿಟ್ಟು ಈ ಚಿಕ್ಕ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ ಅಂತ ಮತ್ತೆ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.